ನಮ್ಮ ಚಾನೆಲ್ನ ಆತ್ಮೀಯ ವೀಕ್ಷಕ ಬಾಂಧವರೇ ನಮಸ್ಕಾರ. ಬಿಗ್ ಬಾಸ್ ಪ್ರೋಮೋ ಏನು ಯಾವಾಗ ಬಿಡ್ತಾರೆ ಅಂತ ಹೇಳಿ ಎಲ್ಲರೂ ಸಹ ಕುತೂಹಲದಿಂದ ವೆಯ್ಟ್ ಮಾಡ್ತಾ ಇದ್ರು. ಈಗ ಪ್ರೋಮೋ ಕೂಡ ರಿಲೀಸ್ ಆಗಿದೆ. ಅದರಲ್ಲೂ ಕೂಡ ಒಂದು ದೊಡ್ಡ ಶಾಕಿಂಗ್ ನ್ಯೂಸ್ ಹೊರಬಿದ್ದಿರುವಂಥದ್ದು ಏನಂದರೆ, ಕಳೆದ ಸೀಸನ್ನಲ್ಲಿ winner ಗೆ ಬಿದ್ದಿದಂತಹ ಓಟು ಐದು ಕೋಟಿ ಇಪ್ಪತ್ತ್ಮೂರು ಲಕ್ಷದ ಸಮಥಿಂಗ್ ಇತ್ತು. ಎಲ್ಲರೂ ಸಹ ಓಟ್ ಕ್ರೇಜನ್ನು ನೋಡಿ ಎಲ್ಲರೂ ಸಹ ಜಗ್ ಬಿದ್ದುಬಿಟ್ಟಿದ್ರು ಕೂಡ ಹೌದು. ಆದರೆ ಈ ಬಾರಿ ಬಂದಿರುವಂತಹ ಓಟನ್ನು ಕೇಳಿ ಎಲ್ಲರೂ ಸಹ ಜಗ್ಗಿ ಬೀಳೋದನ್ನು ಮಾತ್ರ ಅಲ್ಲ, ಇಡೀ ಬಿಗ್ ಬಾಸ್ ಸೀಸನ್ನಲ್ಲಿಯೇ ಅತಿ ದೊಡ್ಡ ಮಟ್ಟದ ದಾಖಲೆ ಅನಿಸ್ಕೊಂಡಿದೆ. ಯಾಕಂದರೆ winner ಗೆ ಇನ್ನೂ ಕೂಡ ಓಟ್ ನಡೀತಾನೇ ಇದೆ. ಇನ್ನು ಭಾನುವಾರ ಬೆಳಗ್ಗೆ ಹತ್ತು ಗಂಟೆವರೆಗೂ ಕೂಡ ಓಟ್ ಹಾಕ್ಬೋದು. ಆದರೆ ಈಗಾಗಲೇ ಬಂದಿರುವಂತಹ ಓಟ್ನ ಮೊತ್ತ ಬಂದು ಬರೋಬ್ಬರಿ ಮೂವತ್ತ ಏಳು ಕೋಟಿ ಓಟ್ಗಳು ಈಗಾಗಲೇ ಬಿಗ್ ಬಾಸ್ನಲ್ಲಿರುವಂತಹ ಸ್ಪರ್ಧಿಗಳಿಗೆ ಬಂದಾಗಿದೆ. ಅದು ಮೊದಲನೇ ಸ್ಥಾನವನ್ನು ಪಡ್ಕೊಳ್ತಾ ಇರೋರಿಗೆ ಮೂವತ್ತ ಏಳು ಕೋಟಿ ಪ್ಲಸ್. ಅಂದರೆ ಇನ್ನೂ ಕೂಡ ಓಟ್ ಬರೋದು ಇನ್ನೂ ಕೂಡ ಬಾಕಿಯಲ್ಲಿದೆ. ಈಗ ಬಿಗ್ ಬಾಸ್ ಮನೆಯಿಂದ ಹಾಗಾದರೆ ಹೊರಗಡೆ ಹೋಗೋರು ಯಾರು ಅಂತ ಹೇಳಿ ಎಲ್ಲರೂ ಸಹ ಕುತೂಹಲದಲ್ಲೇ ನೋಡ್ತಾ ಇರಬೇಕಾದ್ರೆ ಇನ್ನೊಂದು ವಿಚಾರ ಈಗ ಸುದೀಪ್ ಅವರು ಹೇಳಿದ್ರು ಅಂಥದ್ದು ಏನಂದರೆ, ಮೊದಲ ಮತ್ತು ಎರಡನೇ ಸ್ಥಾನಕ್ಕೆ ಇರುವಂತಹ ಪೈಪೋಟಿಗೆ ಹೆಚ್ಚೇನು ಅಂತರ ಅಷ್ಟೊಂದು ಇಲ್ಲ, ಸ್ವಲ್ಪ ಅಂತರದಲ್ಲಿಯೇ ಇದು ನಡೆದಿರುವಂಥದ್ದು ಅಂತ ಹೇಳಿ ಬಿಗ್ ಬಾಸ್ ಟೀಮ್ ಕಡೆಯಿಂದ ಕಿಚ್ಚ ಸುದೀಪ್ ಅವರು ಹೇಳ್ತಾ ಇದ್ದಾರೆ. ಹಾಗಾದರೆ ಕಳೆದ ಸೀಸನ್ಗಿಂತ ಹೆಚ್ಚಿನ ವೋಟ್ ಈ ಸೀಸನ್ನಲ್ಲಿರುವಂತಹ ಬೇರೆ ಬೇರೆ ಸ್ಪರ್ಧಿಗಳಿಗೆ ಸಿಕ್ಕಾಗಿದೆ ಅಂತ ಹೇಳಿನೇ ಅರ್ಥ. ಕಳೆದ ಎರಡು ಸೀಸನ್ ಏನಿತ್ತು, ಹತ್ತನೇ ಸೀಸನ್ನಿಂದ ತುಂಬಾ ದೊಡ್ಡ ಮಟ್ಟದಲ್ಲಿ ಬೂಸ್ಟ್ ಆಗ್ತಾ ಇದೆ ಬಿಗ್ ಬಾಸ್ ಅನ್ನುವಂಥದ್ದು. ಈ ಬಾರಿ ಏನಂದರೆ ಚಾನಲ್ ಎಲ್ಲ ಸಲನೂ ಕೂಡ bigg Boss T R P ಮೇಲೆ ಬಂದರೆ ಈ ಸಲ ಚಾನಲ್ ಟಿ ಆರ್ ಪಿಯೇ ಮೇಲೋಗಿಸ್ಬಿಡ್ತು ಬಿಗ್ ಬಾಸ್. ಆ ರೀತಿಯಾದಂತಹ ಟಿ ಆರ್ ಪಿಯನ್ನು ತಂದುಕೊಟ್ಟಿತ್ತು. ಈಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾ ಇರುವಂತಹ ಸ್ಪರ್ಧಿ ಕಾವ್ಯ ಅಂತ ಹೇಳಿ ಹೇಳಲಾಗ್ತಾ ಇದೆ. ನೋಡೋಣ ಈ ದಿನವೇ ಅನೌನ್ಸ್ ಮಾಡ್ತಾರಾ ಇಲ್ವಾ ಅಂತ ಹೇಳಿ. ನಿಮ್ಗೇನಾದರೂ ವಿಡಿಯೋ ಮತ್ತು ಮಾಹಿತಿ ಏನಾದರೂ ಇಷ್ಟ ಆದರೆ ಈ ಕೂಡಲೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸೋಣ. Thank you for watching. ಮುಂದಿನ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ.